ತುಂಬ ಶಾಕಿಂಗ್ ಆ್ಯಕ್ಚುಲಿ. ನಾವು ಆ್ಯಕ್ಚುಲಿ ಇಲ್ಲಿ ಫಂಕ್ಷನ್ ಇದೆ ಆ್ಯಂಡ್ ಅಜಯ್ ಸರ್ ಇಷ್ಟು ವರ್ಷದ ಆ್ಯಕ್ಚುಲಿ ಒಂದು ಏಳು ಎಂಟು ವರ್ಷದಿಂದ ಅವ್ರ ಪಾಪ ಒಂದು ಫಂಕ್ಷನು ಮಾಡಿಲ್ಲ. ಇದೇ ಫಸ್ಟ್ ಫಂಕ್ಷನ್ ಅವ್ರು ಕರೀತಾ ಇರೋದು. ಇಲ್ಲಿಗೆ ಬರ್ತಿದ್ದಂಗೆ ಈ ನ್ಯೂಸ್ ಬಂತು ನನಗೆ. ಏನು ಎತ್ತ, ಮೊನ್ನೆ ತಾನೇ ಬೀಗ್ರೂಟದಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಅವರ್ ನಾವು ಕುತ್ಕೊಂಡು ಮಾತಾಡಿ, ನಕ್ಕೊಂಡು, ಅವರು ಏ ನಮ್ಮ ಬೇಜಾರು ಮಾಡ್ಕೊಳ್ತೀಯ, ಆರಾಮಾಗಿರೋಣ, ಆ ಥರದ್ದೆಲ್ಲ ಒಂಥರ ಸ್ಪೋರ್ಟಿವ್ ಆಗಿದ್ರು. ನನಗೆ ಐ ನನ್ಗೆ ಯೋಚನೆ ಸಹ ಮಾಡೋಕ್ಕಾಗ್ತಿಲ್ಲ ಇವತ್ತು ಅಂಕಲ್ ಇಲ್ಲ ಅಂತ. I have to rush. ಇವಾಗ ಇಲ್ಲಿ ಮುಗಿಸ್ಕೊಂಡು ನಮ್ಮ ದೊಡ್ಡಪ್ಪ ತೀರ್ಕೊಂಡಿದ್ದಾರೆ, ಊರಿಗೆ ಹೋಗಿ ರಶ್ ಅವ್ರ ಮುಖ ಒಂದ್ಸತಿ ನೋಡಿಕೊಂಡು.
ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ರು ಅವರು.
ತುಂಬ ತುಂಬ ನನಗೆ ಒಬ್ಬರು ಅಣ್ಣನ ಸ್ಥಾನದಲ್ಲೇ ಅವ್ರು ಇದ್ದಿದ್ದು. ಯಾವಾಗಲೂ ನಮ್ಮ ನನ್ನ ಜಗ್ಗಿನ ಮದುವೆ ಆದಮೇಲೆ ಊಟಕ್ಕೆ ಇಟ್ಕೊಂಡಾಗ ಅದನ್ನೇ ಹೇಳ್ತಾ ಇದ್ರು, ನಾನು ಒಬ್ಬ ಅಣ್ಣನಾಗಿ ಹೇಳ್ತಾ ಇದ್ದೀನಮ್ಮ, ನೀನು ತುಂಬ ಚೆನ್ನಾಗಿರ್ಬೇಕು, ನೀನು ತುಂಬ ಖುಷಿಯಾಗಿರ್ಬೇಕಮ್ಮ ಅಂತಲೇ ಹೇಳ್ತಾ ಇದ್ದಿದ್ದು ಅವರು. ಅವತ್ತು I think ನನಗೆ ಸಖತ್ತು ಅವತ್ತು ವೆರಿ ಎಮೋಷ್ನಲ್ ಮೂಮೆಂಟ್. ನಾನು ಅವರು ಅವ್ರು ನನ್ನ ಪ್ರೊಡ್ಯೂಸರ್ ಆಗಿರ್ಬೋದು. ಇನ್ಫ್ಯಾಕ್ಟ್ ಉದಯ್ ಮೆಹ್ತಾ ಸರೇ ನನಗೆ ಏನು ಸೌಂದರ್ಯ ಜಗದೀಶ್ ಅಂಕಲ್ನ ಪರಿಚಯ ಮಾಡಿ, ಉದಯ್ ಮೆಹ್ತಾ ಸರೇ ಇಲ್ಲ ನೀವು ಮಾಡಿ ಪಿಕ್ಚರು ಚೆನ್ನಾಗಿದೆ ಚಿರು ಜೊತೆ ಅಂತ ಉದಯ್ ಮೆಹ್ತಾ ಸರೇ ಒಂದು ನಮ್ಮ ಅವರ ಮಧ್ಯೆ ಒಂದು ಬ್ರಿಡ್ಜು. ಹೇಳೋಕ್ಕಾಗಿದೆ ನಮ್ಮ ಅಂದರೆ ನನ್ನ ಫ್ಯಾಮಿಲಿ ಥರನೇ ಅವರು. ಅವತ್ತಿನ ದಿವಸ ನಾನು ಅದನ್ನು I I I missed it. ನಾನು ಜಗದೀಶು ಅಂಕಲ್ ಮೂರೇ ಜನ ಇದ್ದಿದ್ದು. ನನ್ನ ತಪ್ಕೊಂಡು ನೀನು ಚೆನ್ನಾಗಿರ್ಬೇಕಮ್ಮ, ನೀನು ಒಳ್ಳೆ ಹುಡುಗಿ, ನೀನು ತುಂಬ ಚೆನ್ನಾಗಿರ್ಬೇಕು, ನೀನು ಖುಷಿಯಾಗಿರ್ಬೇಕು ಅಂತ ಹಾರೈಸಿದ್ದು. ಅದನ್ನು ನನಗೆ ಇನ್ನೂ ಕಣ್ಣಿಗೆ ಕಟ್ಟದಂಗೆ ಇದೆ. I still not able to forget that. ಆ ಒಂದು ಮೂಮೆಂಟ್ ನಾವು ಜೊತೆಗಿದ್ದಿದ್ದು ನಾನು ಇವತ್ತಿಗೂ ಮರೆಯೋಕ್ಕಾಗಲ್ಲ. ನಮ್ಮ ಫ್ಯಾಮಿಲಿಲಿ ಅವ್ರು ಒಬ್ಬರು ಹಾಗೆ ಇದ್ರು, ನಮ್ಮ ಕಷ್ಟ ಸುಖಕ್ಕೂ ಆಗಿದ್ದಾರೆ. ಆ್ಯಂಡ್ ನಾವು ಅವ್ರ ಪ್ರತಿಯೊಂದಕ್ಕೂ ಮದುವೆ ಆಗಿರ್ಬೋದು, ನಾವು ಅವ್ರ ಸೌಂದರ್ಯನ್ಗೆ ಒಂದು ಅಣ್ಣನ ರೀತಿ ಅಕ್ಕನ ರೀತಿನೇ ಹೋಗಿ ಎಲ್ಲ ದಿನ ಫೋನ್ ಮಾಡಿ ವಿಚಾರಿಸ್ಕೊಂಡು ಆ ಥರ ಇದ್ದವರು. ಏನು ನನಗೆ ನಾನು ಇವಾಗ ಮೆಹ್ತಾ ಸರ್ಗೆ ಅದನ್ನೇ ಕ ನಾನು ನಿಮ್ಮನ್ನೇ ಹುಡ್ಕೊಂಡು ಬರ್ತಾಯಿದ್ದೀನಿ, ಏನಾಗಿದೆ ಏನಾಗಿದೆ ಅಂತ ಕೇಳೋದಕ್ಕೆ ನಾನು ಹುಡ್ಕೊಂಡು ಬಂದೆ.
ಗೊಂದಲ ಇದೆ, ಆತ್ಮಹತ್ಯೆ.
ಗೊತ್ತಿಲ್ಲ.
ಸಿಕ್ಕಿದಾಗೆಲ್ಲ ಅವರು ಸಿನಿಮಾಗಳು ಮುಂಚೆ ಮಾಡಿರೋರು. ಸೊ ಹಂಗಾಗಿ ಮಾತಾಡ್ಬೇಕಾದ್ರೆ ಸಿಕ್ಕಿದಾಗ ಅವ್ರ ಸಿನಿಮಾಗಳ ಬಗ್ಗೆ ನಮ್ಮ ಸಿನಿಮಾಗಳ ಬಗ್ಗೆ ಮಾತುಕತೆ ಆಗ್ತದೆ. ಜನರಲಿ ಅವರು ಕಾಮನ್ ಫ್ರೆಂಡ್ಸು ಇದ್ ಇದ್ದರು ನಮಗೆ. ಸೊ ಎಲ್ಲರೂ ಸಿಕ್ಕಿದಾಗ ಅಲ್ಲಿ ಇಲ್ಲಿ ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಸಿಕ್ಕಿದಾಗ ಆಗ್ತಿತ್ತು. ಹಾಗಾಗಿ ಒಂದು ಒಳ್ಳೆಯ ವ್ಯಕ್ತಿ. ಒಂದು ಈ ವಿಷಯ ಕೇಳಿದ ತಕ್ಷಣ ನಂಬಕ್ಕಾಗಲ್ಲ, ಆ ಥರದೊಂದು ಪರಿಸ್ಥಿತಿ.
ಸರ್, ಎಲ್ಲರೂ ಹೇಳ್ತಾರೆ ಇತ್ತೀಚೆಗೆ ಅವ್ರ ಮುಖದಲ್ಲಿ ಆ ಕಳೆ ಇರಲಿಲ್ಲ, ಅಷ್ಟೊಂದು ಇದಾಗಿ ಎನರ್ಜೆಟಿಕ್ ಆಗಿ ಓಡಾಡ್ತಾ ಇರ್ಲಿಲ್ಲ ಅನ್ನೋದು ಸಮಸ್ಯೆಗಳು.
ಏ- ಏನೋ ಸಮಸ್ಯೆಗಳಲ್ಲಿ ಸಿಗಾಕೊಂಡಿರುವಂಥ ವ್ಯಕ್ತಿ ಥರ ಅನಿಸ್ತಿದ್ರು ಅಂತ.
ಸರ್, ಪರ್ಸ್ನಲಿ ಅಷ್ಟು ಡೀಟೇಲ್ ನನಗೆ ಗೊತ್ತಿಲ್ಲ. ಕಾರಣ ಏನಂದರೆ ನಾವೇನು ದಿನ ಒಡನಾಟ ಆ ಥರದ್ದು ಇರಲಿಲ್ಲ. ಬಟ್ ಯಾವಾಗ ನಮ್ಗೆ ಸಿಕ್ಕಿದಾಗ ಆ ಥರದ್ದು ಅನಿಸಿಲ್ಲ. ಬಟ್ ಮೇ ಬಿ ಇದು ಅವ್ರು ತುಂಬ ಯಂಗ್, ಈ ಏಜ್ಗೆ ಸಾಯೋದು ಸರಿಯಲ್ಲ ಅನಿಸುತ್ತೆ.